ವಿದ್ಯಾರ್ಥಿಗಳೇ, ಮರುಸಿಂಚನ ವಿದ್ಯಾರ್ಥಿಗಳ ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಎಂಟನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ನಾವು ಇಂದು ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಹತ್ತರಲ್ಲಿ ಬರ್ತಕ್ಕಂಥ ಚತುರ್ಭುಜಗಳ ಪರಿಚಯ. ಇದರಲ್ಲಿ ನಾವು ಕಲಿಕಾ ಫಲ ಎರಡು ಸರಳ ರೇಖೆಗಳನ್ನು ಒಂದು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗ್ತಕ್ಕಂಥ ವಿವಿಧ ಕೋನಗಳ ಜೋಡಿಗಳ ಒಂದು ಗುಣಲಕ್ಷಣಗಳನ್ನು ನೋಡ್ತಕ್ಕಂಥದ್ದಾಗಿದೆ. ಹಾಗಾಗಿ ಇಲ್ಲಿ ಒಂದು ಪ್ರಶ್ನೆ ಕೊಟ್ಟಿದ್ದಾನೆ. ಒಂದನೇ ಪ್ರಶ್ನೆ, ಕೆಳಗೆ ಕೊಟ್ಟಿರುವ ಚಿತ್ರ ಒಂದು ಮತ್ತು ಎರಡರಲ್ಲಿನ ರೇಖೆಗಳನ್ನು ಗಮನಿಸಿ ಇವೆರಡರ ನಡುವಿನ ವ್ಯತ್ಯಾಸವನ್ನು ತಿಳಿದು ಸಮಾಂತರ ರೇಖೆಗಳ ಅರ್ಥವನ್ನು ಬರೆಯಿರಿ. ನೋಡಿ, ಚಿತ್ರ ಒಂದರಲ್ಲಿ ಎರಡು ರೇಖೆಗಳನ್ನು ಕೊಟ್ಟಿದ್ದಾನೆ. ಆ ರೇಖೆಗಳನ್ನು ನಾವು ವೃದ್ಧಿಸಿದ್ದ ಹೋಗಿದ್ದಾಗ ವೃದ್ಧಿಸಿದಾಗ ಅವು ಪರಸ್ಪರ ಛೇದಿಸುತ್ತವೆ. ಅದೇ ಎರಡನೇ ಚಿತ್ರದಲ್ಲಿ ಈ ಎರಡು ರೇಖೆಗಳು ಒಂದು ಜೊತೆ ಸಮಾಂತರ ರೇಖೆಗಳಾಗಿದ್ದು ಇದನ್ನು ಅನಂತದವರೆಗೂ ಕೂಡ ವೃದ್ಧಿಸಿದ್ದೇ ಆದರೆ ಅವು ಎಂದೂ ಪರಸ್ಪರ ಛೇದಿಸುವುದಿಲ್ಲ. ಹಾಗಾಗಿ ಇಂತಹ ರೇಖೆಗಳಿಗೆ ನಾವು ಸಮಾಂತರ ರೇಖೆಗಳು ಎಂದು ನಾವು ಕರೆಯುತ್ತೇವೆ. ಹಾಗಾಗಿ ಸಮಾಂತರ ರೇಖೆಯ ವ್ಯಾಖ್ಯಾನವನ್ನು ನೋಡ್ತಾ ಹೋದರೆ, ಸಮಾಂತರ ರೇಖೆಗಳು ಒಂದು ನಿರ್ದಿಷ್ಟ ಸಮತಲದಲ್ಲಿ ಪರಸ್ಪರ ಛೇದಿಸದ ರೇಖೆಗಳು, ಅಥವಾ ಇನ್ನೊಂದು ರೀತಿಯಲ್ಲಿ ಹೇಳಬೇಕಾದ್ರೆ ನೇರ ದಿಕ್ಕಿನಲ್ಲಿ ಚಲಿಸುವ ಎರಡು ರೇಖೆಗಳು ಪರಸ್ಪರ ಛೇದಿಸದಿದ್ದರೆ ಅವುಗಳನ್ನು ಸಮಾಂತರ ರೇಖೆಗಳು ಎನ್ನುತ್ತೇವೆ. ಸಮಾಂತರವಲ್ಲದ ರೇಖೆಗಳಿಗೆ ಚಿತ್ರ ಒಂದರಲ್ಲಿ ಕಾಣ್ತಕ್ಕಂಥದ್ದು ಇದು ಸಮಾಂತರವಲ್ಲದ ರೇಖೆಗಳು, ಏಕೆಂದರೆ ಇವು ಪರಸ್ಪರ ಛೇದಿಸುತ್ತವೆ. ಸಮಾಂತರ ರೇಖೆಗಳು ಪರಸ್ಪರ ಛೇದಿಸದಿಲ್ಲ. ಹಾಗಾಗಿ ನಾವು ಇದರ ವ್ಯಾಖ್ಯಾನವನ್ನು ಬರೆದ ನಂತರ ಕೆಳಗೆ ಎರಡನೇ ಪ್ರಶ್ನೆಗೆ ಉತ್ತರವನ್ನು ನೋಡ್ತಾ ಹೋಗೋಣ. ಕೆಳಗೆ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಶೇಡ್ ಮಾಡಿ ಗುರುತಿಸಿದ ಒಳಕೋನಗಳ ಪರ್ಯಾಯ ಕೋನಗಳನ್ನು ಒಳ ಪರ್ಯಾಯ ಕೋನಗಳು ಎನ್ನುತ್ತೇವೆ. ಅವುಗಳನ್ನು ಅಳೆದು ನಿಮ್ಮ ತೀರ್ಮಾನವನ್ನು ತಿಳಿಸಿ. ಅದೇ ರೀತಿ ಮತ್ತೊಂದು ಜೊತೆ ಒಳಪರ್ಯಾಯ ಕೋನಗಳನ್ನು ಗುರುತಿಸಿ ಬರೆಯಿರಿ ಅಂತ ಹೇಳ್ತಾನೆ. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ರೇಖೆಗಳಿಗೆ ಎ ಬಿ ಮತ್ತು ಸಿ ಡಿ ಅಂತಕ್ಕಂಥ ರೇಖೆಗಳಿಗೆ ಪಿ ಕ್ಯೂ ಅಂತಕ್ಕಂಥ ಛೇದಕ ರೇಖೆ ಛೇದಿಸಿದೆ. ಅಲ್ಲಿ ಉಂಟಾಗಿರ್ತಕ್ಕಂಥ ಒಳ ಒಂದು ಪರ್ಯಾಯ ಕೋನಗಳ ಅಳತೆಯನ್ನು ಮಾಡಿದ್ದೆ ಆದರೆ ಅವುಗಳು ಪ್ರತಿಯೊಂದು ಪರಸ್ಪರ ಸಮನಾಗಿದ್ದಾವೆ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕೋನ ಎ ಎಂ ಎನ್ ಮತ್ತು ಕೋನ ಎಂ ಎನ್ ಡಿ ಅಳತೆಗಳು ಪರಸ್ಪರ ಸಮನಾಗಿದ್ದಾವೆ. ಅವು ಐವತ್ತೈದು ಡಿಗ್ರಿ ಆಗಿದ್ದಾವೆ. ಹಾಗಾಗಿ ನಾವು ಒಂದು ತೀರ್ಮಾನಕ್ಕೆ ಬರ್ಬೋದು. ಏನು ಅಂತ ಹೇಳಿದ್ರೆ, ಎರಡು ರೇಖೆಗಳನ್ನು ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗ್ತಕ್ಕಂಥ ಒಳಪರ್ಯಾಯ ಕೋನಗಳ ಅಳತೆಗಳು ಪರಸ್ಪರ ಸಮನಾಗಿರುತ್ತವೆ. ಹಾಗಾಗಿ ಇನ್ನೂ ಒಂದು ಜೊತೆ ಒಳಪರ್ಯಾಯ ಕೋನಗಳನ್ನು ನಾವು ಮೇಲ್ಕಂಡ ಚಿತ್ರದ ಪ್ರಕಾರ ಬರೆದಾಗ ಕೋನ ಬಿ ಎಂ ಎನ್ ನ ಅಳತೆ ನೂರ ಇಪ್ಪತ್ತೈದು ಡಿಗ್ರಿ, ಹಾಗೆ ಕೋನ ಎಂ ಎನ್ ಸಿಯ ಅಳತೆ ನೂರ ಇಪ್ಪತ್ತೈದು ಡಿಗ್ರಿ. ಇವು ಮತ್ತೊಂದು ಜೊತೆ ಒಳ ಪರ್ಯಾಯ ಕೋನಗಳಾಗಿವೆ. ನಂತರದಲ್ಲಿ ಬರ್ತಕ್ಕಂಥದ್ದು ಹೊರಪರ್ಯಾಯ ಕೋನಗಳು. ಹಾಗೆ ನೋಡ್ತಾ ಹೋಗ್ಬೋದು ಚಿತ್ರದಲ್ಲಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಶೇಡ್ ಮಾಡಿ ಗುರುತಿಸಿದ ಕೋನಗಳನ್ನು ಹೊರಪರ್ಯಾಯ ಕೋನಗಳು ಎಂದು ಕರೆಯುತ್ತೇವೆ. ಈ ಹೊರಪರ್ಯಾಯ ಕೋನಗಳ ಅಳತೆಯನ್ನು ಮಾಡಿದ್ದೆ ಆದರೆ ನಮಗೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಕೋನ ಕೋನ ಎಂ ಪಿ ಎಂ ಬಿ ಮತ್ತು ಕೋನ ಸಿ ಎನ್ ಕ್ಯೂಗಳ ಅಳತೆಗಳು ಪರಸ್ಪರ ಸಮನಾಗಿದ್ದಾವೆ. ಅಂದರೆ ನಮಗೆ ತೀರ್ಮಾನವನ್ನು ನಾವು ಬರೀಬಹುದು. ಏನಂತಂದರೆ, ಎರಡು ರೇಖೆಗಳನ್ನು ಒಂದು ಛೇದಕ ರೇಖೆ ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಹೊರ ಪರ್ಯಾಯ ಕೋನಗಳ ಅಳತೆಗಳು ಕೂಡ ಪರಸ್ಪರ ಸಮನಾಗಿರುತ್ತವೆ. ಮತ್ತೊಂದು ಹೊರಪರ್ಯಾಯ ಕೋನಗಳನ್ನು ನಾವು ಇಲ್ಲಿ ಬರೆದಿದ್ದೀವಿ, ನೋಡ್ಬೋದು. ಕೋನ ಪಿ ಎಂ ಎ, ಕೋನ ಪಿ ಎಂ ಎ ಮತ್ತು ಇನ್ನೊಂದು ಕೋನ ಡಿ ಎನ್ ಕ್ಯೂನ ಅಳತೆಗಳು ಕೂಡ ಇಲ್ಲಿ ಪರಸ್ಪರ ಸಮನಾಗಿದ್ದಾವೆ. ಅವುಗಳ ಅಳತೆಗಳು ನೂರ ಇಪ್ಪತ್ತು ಡಿಗ್ರಿ ಆಗಿದ್ದಾವೆ. ನಂತರದಲ್ಲಿ ಬರ್ತಕ್ಕಂಥದ್ದು ಅನುರೂಪ ಕೋನಗಳು. ಕೆಳಗೆ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಶೇಡ್ ಮಾಡಿ ಗುರುತಿಸಿದ ಕೋನಗಳನ್ನು ಅನುರೂಪ ಕೋನಗಳು ಎನ್ನುತ್ತೇವೆ. ಇವುಗಳನ್ನು ಅಳೆದು ನಿಮ್ಮ ತೀರ್ಮಾನವನ್ನು ತಿಳಿಸಿ. ಇದೇ ರೀತಿ ಮತ್ತೊಂದು ಜೊತೆ ಅನುರೂಪ ಕೋನಗಳನ್ನು ಗುರುತಿಸಿ ಬರೀರಿ ಅಂತ ಹೇಳ್ತಾನೆ. ಇಲ್ಲಿ ಎ ಬಿ ಮತ್ತು ಸಿ ಡಿ ಅಂತಕ್ಕಂಥ ಎರಡು ರೇಖೆಗಳನ್ನು ಪಿ ಕ್ಯೂ ರೇಖೆಗಳು ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಅನುರೂಪ ಕೋನಗಳು ಇದಾವಿಲ್ಲ. ಇಲ್ಲಿ ಕೋನ ಪಿ ಎಂ ಬಿ ಮತ್ತು ಕೋನ ಎಂ ಎನ್ ಡಿಗಳನ್ನು ನಾವು ಅಳತೆ ಮಾಡಿ ಬರೆದಾಗ ಇವುಗಳು ಕೂಡ ಪರಸ್ಪರ ಸಮನಾಗಿದ್ದಾವೆ. ಅವುಗಳ ಅಳತೆ ಐವತ್ತು ಡಿಗ್ರಿ ಆಗಿದೆ. ಹಾಗಾಗಿ ನಾವು ಒಂದು ತೀರ್ಮಾನಕ್ಕೆ ಬರಬಹುದಾಗಿದೆ. ಏನಂದರೆ, ಯಾವುದೇ ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಅನುರೂಪ ಕೋನಗಳ ಅಳತೆಗಳು ಪರಸ್ಪರ ಸಮನಾಗಿರುತ್ತವೆ ಅಂತಕ್ಕಂಥದ್ದು. ಹಾಗಾಗಿ ವಿದ್ಯಾರ್ಥಿಗಳೇ, ಇಲ್ಲಿ ನಾವು ತೀರ್ಮಾನವನ್ನು ಬರೆದಿದ್ದೇವೆ, ಅನುರೂಪ ಕೋನಗಳ ಅಳತೆಗಳು ಕೂಡ ಪರಸ್ಪರ ಸಮನಾಗಿರುತ್ತವೆ ಎಂದು. ಮತ್ತೊಂದು ಜೊತೆ ಅನುರೂಪ ಕೋನಗಳನ್ನು ಬರೀರಿ ಅಂದಾಗ ಕೋನ ಪಿ ಎಂ ಎ ಮತ್ತು ಕೋನ ಎಂ ಎನ್ ಸಿ ಯ ಬೆಲೆಗಳು ನೂರ ಮೂವತ್ತು ಡಿಗ್ರಿ ಆಗಿದೆ ಎಂದು ನಾವು ಇಲ್ಲಿ ಬರೆದಿದ್ದೀವಿ, ತಾವುಗಳು ನೋಡಬಹುದಾಗಿದೆ. ಇನ್ನು ಮುಂದಿನ ಪ್ರಶ್ನೆ ಐದನೇ ಪ್ರಶ್ನೆ. ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಶೇಡ್ ಮಾಡಿ ಗುರುತಿಸಿದ ಕೋನಗಳನ್ನು ಛೇದಕದ ಒಂದೇ ಬದಿ ಏರ್ಪಟ್ಟ ಅಂತರ್ಕೋನಗಳು ಎನ್ನುತ್ತೇವೆ. ಸೊ ಛೇದಕದ ಒಂದೇ ಬದಿಯಲ್ಲಿ ಉಂಟಾಗಿರ್ತಕ್ಕಂಥ ಅಂತರ್ಕೋನಗಳು ಅಂತ ಹೇಳ್ತೀವಿ. ಅವುಗಳನ್ನು ಅಳೆದು ಮೊತ್ತವನ್ನು ಕಂಡುಹಿಡಿದು ನಿಮ್ಮ ತೀರ್ಮಾನವನ್ನು ತಿಳಿಸಿ ಅಂತ ಹೇಳ್ತಾನೆ. ಅದೇ ರೀತಿ ಮತ್ತೊಂದು ಜೊತೆ ಅಂತರ್ಕೋನಗಳನ್ನು ಗುರುತಿಸಿ ಬರೀರಿ ಅಂತ ಹೇಳ್ತಾನೆ. ನಾವು ಅಳತೆ ಮಾಡಿದಾಗ ಅಳತೆ ಪ್ರಕಾರ ಅಂತರ್ಕೋನಗಳೇನಾಗಿವೆ? ಒಂದು ಕೋನ ಎ ಎಂ ಎನ್ನ ಅಳತೆ ಐವತ್ತು ಡಿಗ್ರಿ, ಇನ್ನೊಂದು ಕೋನ ಸಿ ಎನ್ ಎಮ್ನ ಅಳತೆಗಳು ನೂರ ಮೂವತ್ತು ಡಿಗ್ರಿ. ಅವೆರಡರ ಮೊತ್ತವನ್ನು ಮಾಡಿದ್ದೇ ಆದರೆ ನಮಗೆ ಉತ್ತರ ನೂರ ಎಂಬತ್ತು ಡಿಗ್ರಿ ಬಂತು. ಹಾಗಾಗಿ ನಾವು ತೀರ್ಮಾನವನ್ನು ನೋಡಬೇಕಾದ್ರೆ ಯಾವುದೇ ಎರಡು ಅಂತರ್ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿದೆ ಎಂದು ನಾವು ಬರೆಯಬಹುದಾಗಿದೆ. ನೋಡಿ, ಇಲ್ಲಿ ಒಂದು ತೀರ್ಮಾನವನ್ನು ಬರೆಯಲಾಗಿದೆ.
ಯಾವುದೇ ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗ್ತಕ್ಕಂಥ ಅಂತರ್ಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತದೆ ಎಂದು ಇಲ್ಲಿ ತೀರ್ಮಾನವನ್ನು ಬರೆಯಲಾಗಿದೆ. ಮತ್ತೊಂದು ಜೊತೆ ಅಂತರ್ಕೋನಗಳನ್ನು ಕೂಡ ನಾವು ಅಳತೆ ಮಾಡಿ ಅವುಗಳ ಮೊತ್ತವನ್ನು ಇಲ್ಲಿ ಕಂಡುಹಿಡಿದಿದ್ದೀವಿ, ನೋಡ್ಬೋದು. ಅವುಗಳ ಕೋನಗಳ ಅಳತೆಯನ್ನು ಬರೆದಿದ್ದೀವಿ, ಮೊತ್ತವನ್ನು ಮಾಡಿಲ್ಲ, ತಾವು ಮಾಡಬಹುದು. ಕೋನ ಬಿ ಎಂ ಎನ್ ಮತ್ತು ಕೋನ ಡಿ ಎನ್ ಎಮ್ನ ಅಳತೆಗಳು ನೂರ ಮೂವತ್ತು ಮತ್ತು ಐವತ್ತು ಡಿಗ್ರಿ ಅಂದಾಗ ಅವುಗಳ ಮೊತ್ತವನ್ನು ಮಾಡಿದ್ದೆ ಆದರೆ ಕೋನ ಬಿ ಎಂ ಎನ್ ಪ್ಲಸ್ ಕೋನ ಡಿ ಎನ್ ಎಂ ನೋಡ್ಬೋದು. ಕೋನ ಬಿ ಎಂ ಎನ್ ಪ್ಲಸ್ ಕೋನ ಡಿ ಎನ್ ಎಮ್ನ ಅಳತೆಗಳು ಏನಾಗ್ತವೆ? ನೂರ ಎಂಬತ್ತು ಡಿಗ್ರಿ ಆಗಿದ್ದಾವೆ ಅಂತಕ್ಕಂಥದ್ದು. ನಂತರದಲ್ಲಿ ಆರನೇ ಪ್ರಶ್ನೆ, ಇಲ್ಲಿ ಕೂಡ ಬಾಹ್ಯ ಕೋನಗಳ ಮೊತ್ತವನ್ನು ಕಂಡುಹಿಡಿತಕ್ಕಂಥದ್ದು. ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಶೇಡ್ ಮಾಡಿ ಗುರುತಿಸಿದ ಕೋನಗಳನ್ನು ಛೇದಕದ ಒಂದೇ ಬದಿ ಏರ್ಪಟ್ಟ ಬಾಹ್ಯ ಕೋನಗಳು ಎನ್ನುತ್ತೇವೆ. ಇವುಗಳನ್ನು ಅಳೆದು ಮೊತ್ತವನ್ನು ಕಂಡುಹಿಡಿದು ನಿಮ್ಮ ತೀರ್ಮಾನವನ್ನು ತಿಳಿಸಿ. ಅದೇ ರೀತಿ ಮತ್ತೊಂದು ಜೊತೆ ಬಾಹ್ಯ ಕೋನಗಳನ್ನು ಗುರುತಿಸಿ ಅಂತಂದಾಗ ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಬಾಹ್ಯ ಕೋನಗಳು ಏನಾಗಿದ್ದಾವೆ? ಒಂದು ಕೋನ ಪಿ ಎಂ ಬಿಯ ಅಳತೆ ಐವತ್ತು ಡಿಗ್ರಿ, ಅದೇ ರೀತಿ ಇನ್ನೊಂದು ಕೋನ ಕ್ಯೂ ಎನ್ ಡಿಯ ಅಳತೆ ನೂರ ಮೂವತ್ತು ಡಿಗ್ರಿ. ಅವೆರಡರ ಮೊತ್ತವನ್ನು ಮಾಡಿದ್ದೆ ಆದರೆ ಇಲ್ಲೂ ಕೂಡ ನಮಗೆ ನೂರ ಎಂಬತ್ತು ಡಿಗ್ರಿ ದೊರೀತಾ ಇದೆ. ಹಾಗಾಗಿ ನಾವು ತೀರ್ಮಾನಕ್ಕೆ ಬರಬೇಕಾದರೆ ಇಲ್ಲೂ ಕೂಡ ಯಾವುದೇ ಎರಡು ಸಮಾಂತರ ರೇಖೆಗಳನ್ನು ಒಂದು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಎರಡು ಬಾಹ್ಯ ಕೋನಗಳ ಮೊತ್ತ, ಸೊ ಬಾಹ್ಯ ಕೋನಗಳ ಮೊತ್ತ ಒಂದೇ ಬದಿಯಲ್ಲಿ ಏರ್ಪಟ್ಟಿರ್ತಕ್ಕಂಥ ಬಾಹ್ಯ ಕೋನಗಳ ಮೊತ್ತ ಏನಾಗಿದೆ ಅಂದರೆ ನೂರ ಎಂಬತ್ತು ಡಿಗ್ರಿ ಆಗಿದೆ ಅಂತ ನಾವು ಹೇಳ್ಬೋದು. ಮತ್ತೊಂದು ಬಾಹ್ಯ ಕೋನಗಳನ್ನು ನಾವು ಕಂಡುಹಿಡಿದಿದ್ದೀವಿ. ಕೋನ ಎಂ ಸೊ ಕೋನ ಪಿ ಎಂ ಎ ಮತ್ತು ಕೋನ ಕ್ಯೂ ಎನ್ ಸಿಗಳ ಮೊತ್ತವನ್ನು ಮಾಡಿದ್ದೆ ಆದರೆ ತಮಗೆ ಗೊತ್ತಾಗುತ್ತೆ ಇಲ್ಲಿ ಕೋನ ಪಿ ಎಂ ಎ ಪ್ಲಸ್ ಕೋನ ಕ್ಯೂ ಎನ್ ಸಿ ಮೊತ್ತ ಎಷ್ಟಾಗಿದೆ? ಇಲ್ಲೂ ಕೂಡ ನೂರ ಎಂಬತ್ತು ಡಿಗ್ರಿ ಆಗಿದೆ. ಅಂದರೆ ಯಾವುದೇ ಒಂದು ಒಂದು ಜೊತೆ ಬಾಹ್ಯ ಕೋನಗಳ ಮೊತ್ತ ಕೂಡ ನೂರ ಎಂಬತ್ತು ಡಿಗ್ರಿಗೆ ಸಮನಾಗುತ್ತದೆ ಅಂತಕ್ಕಂಥದ್ದು ಇದರ ಅರ್ಥ ಒಂದು ಪರಿಹಾರ ಆಗಿದೆ. ನೆಕ್ಸ್ಟ್ ಏಳನೇ ಸಮಸ್ಯೆ, ಈ ಕೆಳಗೆ ಕೊಟ್ಟಿರ್ತಕ್ಕಂಥ ಚಿತ್ರದಲ್ಲಿ ಎ ಬಿ ಮತ್ತು ಸಿ ಡಿ ಅಂತಕ್ಕಂಥವು ಎರಡು ಸಮಾಂತರ ರೇಖೆಗಳು. ಅದಕ್ಕೆ ಪಿ ಕ್ಯೂ ಅಂತಕ್ಕಂಥ ರೇಖೆ ಛೇದಕ ರೇಖೆ, ಅದು ಎಂ ಮತ್ತು ಎನ್ ಅಲ್ಲಿ ಛೇದಿಸಿದೆ, ಎಂ ಮತ್ತು ಎನ್ ಅಲ್ಲಿ ಛೇದಿಸಿದೆ. ಇಲ್ಲಿ ಉಂಟಾಗಿರ್ತಕ್ಕಂಥ ಕೋನಗಳಿಗೆ ಸಂಬಂಧಿಸಿದಂತೆ ಚಿತ್ರದ ಕೆಳಗೆ ಕೇಳಲಾದ ಕೋನಗಳನ್ನು ಗುರುತಿಸಿ ಬರೆಯಿರಿ ಅಂತ ಹೇಳ್ತಾನೆ. ನೋಡಿ, ನಾವು ಇಲ್ಲಿ ಅಳತೆ ಪ್ರಕಾರ ಇಲ್ಲಿ ಮಾಡಿಟ್ಟಿದ್ದೀವಿ. ಏನು, ಕೋನ ಪಿ ಎಂ ಬಿಯ ಬೆಲೆ ಐವತ್ತು ಡಿಗ್ರಿ ಆಗಿದೆ, ಕೋನ ಪಿ ಎಂ ಎನ ಬೆಲೆ ನೂರ ಮೂವತ್ತು ಡಿಗ್ರಿ ಆಗಿದೆ. ಹಾಗಾಗಿ ಶೃಂಗಾಭಿಮುಖ ಕೋನಗಳು ಪರಸ್ಪರ ಸಮನಾಗಿದೆ ಎಂದು ನಾವು ಇಲ್ಲಿ ಬರೆದು ಬಿಟ್ಟರೆ ಗೊತ್ತಾಗುತ್ತೆ. ಅದೇ ರೀತಿ ಸಿ ಡಿ ರೇಖೆ ಮೇಲೆ ಉಂಟಾಗಿರ್ತಕ್ಕಂಥ ಕೋನಗಳನ್ನು ಕೂಡ ನಾವು ಅಳತೆ ಮಾಡಿ ಬರೆಯಲಾಗಿದೆ. ಕೆಳಗಡೆ ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವು ಮಾಡುತ್ತಾ ಹೋಗೋಣ. ನೋಡಿ, ಇಲ್ಲಿ ಒಂದು ಜೊತೆ ಪಾರ್ಶ್ವಕೋನಗಳ ಮೊತ್ತ, ಯಾವುದಾದ್ರೂ ಎರಡು ಪಾರ್ಶ್ವಕೋನಗಳನ್ನು ತೆಗೆದುಕೋಬಹುದು. ಇಲ್ಲಿ ಯಾವುದಾದ್ರೂ ತಗೋಬೋದು, ಯಾವುದೇ ರೇಖೆ ಮೇಲೆ ಎ ಬಿ ಸಿ ಡಿ ಅಥವಾ ಈ ಪಿ ಕ್ಯೂ ರೇಖೆ ಮೇಲೆ ಕೂಡ ನಾವು ನೋಡಿ ಯಾವುದೇ ಎರಡು ಪಾರ್ಶ್ವಕೋನಗಳ ಮೊತ್ತ ಏನಾಗಿರುತ್ತೆ ಅಂದರೆ ಮೇಲ್ಕಂಡ ಒಂದು ಸಮಸ್ಯೆಗಳಲ್ಲಿ ಅಳತೆಗಳ ಪ್ರಕಾರ ಮಾಡಿ ನೋಡಿದ್ದೇ ಆದರೆ ಅವುಗಳ ಮೊತ್ತ ಎಷ್ಟಾಗಿದೆ ಅಂದರೆ ನೂರ ಎಂಬತ್ತು ಡಿಗ್ರಿ ಆಗಿದೆ. ಒಂದು ಜೊತೆ ಪಾರ್ಶ್ವಕೋನಗಳು ಏನಾಗಿದೆ, ಅವುಗಳು ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತವೆ. ಅದೇ ರೀತಿ ಒಂದು ಜೊತೆ ಶೃಂಗಾಭಿಮುಖ ಕೋನಗಳು ಕೂಡ ಏನಾಗಿರುತ್ತವೆ ಅಂದರೆ ಪರಸ್ಪರ ಸಮನಾಗಿರುತ್ತವೆ. ಒಂದು ಜೊತೆ ಒಳಪರ್ಯಾಯ ಕೋನಗಳು ಕೂಡ ಪರಸ್ಪರ ಸಮನಾಗಿರುತ್ತವೆ. ಒಂದು ಜೊತೆ ಹೊರಪರ್ಯಾಯ ಕೋನಗಳು ಕೂಡ ಪರಸ್ಪರ ಸಮನಾಗಿರುತ್ತವೆ. ಒಂದು ಜೊತೆ ಅನುರೂಪ ಕೋನಗಳು ಕೂಡ ಪರಸ್ಪರ ಸಮನಾಗಿರುತ್ತವೆ. ಅಲ್ಲದೆ ಕೊನೆಯದು ಎಫ್ದು ಛೇದಕದ ಒಂದೇ ಬದಿಯಲ್ಲಿ ಏರ್ಪಟ್ಟ ಒಂದು ಜೊತೆ ಅಂತರ್ಕೋನಗಳು ಕೂಡ ಏನಾಗಿರುತ್ತವೆ ಅಂದರೆ ಸಮನಾಗಿರುತ್ತಿಲ್ಲ, ಅವುಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಆಗಿರುತ್ತವೆ. ಛೇದಕದ ಒಂದೇ ಬದಿಯಲ್ಲಿ ಏರ್ಪಟ್ಟ ಒಂದು ಜೊತೆ ಬಾಹ್ಯ ಕೋನಗಳು ಕೂಡ ನೂರ ಎಂಬತ್ತು ಡಿಗ್ರಿಗೆ ಸಮನಾಗಿರುತ್ತವೆ ಅಂತಕ್ಕಂಥದ್ದು ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಪ್ರಶ್ನೆಗೆ ಪರಿಹಾರಗಳಾಗಿವೆ. ತಾವುಗಳು ಕೂಡ ಇಲ್ಲಿ ಕೊಟ್ಟಿರ್ತಕ್ಕಂಥ ಯಾವುದೇ ಈ ಕೆಳಕಂಡ ಅಂಶಗಳೇನಿದ್ದಾವೆ ಅದಕ್ಕೆ ತಾಳೆ ನೋಡಬೇಕಾದ್ರೆ ತಾವುಗಳು ಕೋನಗಳನ್ನು ನೋಡಿಕೊಂಡು ತಾವುಗಳು ಮತ್ತೆ ಉತ್ತರಗಳನ್ನು ಬರೆಯಬಹುದಾಗಿದೆ. ಹಾಗಾಗಿ ವಿದ್ಯಾರ್ಥಿಗಳೇ, ಇಲ್ಲಿವರೆಗೆ ನಾವು ಒಂದು ಪುನರ್ಮನನ ಹಾಳೆಗೆ ಸಂಬಂಧಪಟ್ಟಿರ್ತಕ್ಕಂಥ ಪರಿಹಾರಗಳನ್ನು ನೋಡಿವೆ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.